ಬೈರಾದೇವಿ ಪ್ರೀಮಿಯರ್ ಈಗ ತಾನೆ ಮುಗೀತು ಹಾಗೆ ನಮ್ಮ ಕೆಲಸ ಎಲ್ಲ ನಾವು ಮಾಡಿರೋದು ಪರದ ಮೇಲಿದೆ ಈಗ ನೋಡಿದವರು ಏನೇನು ಹೇಳಿದ್ರು ಅದೇ ಮುಖ್ಯ ಆಗುತ್ತೆ ಥಿಯೇಟ್ರಲ್ಲಿ ನೋಡಿದಾಗ ನಾವು ಎಡಿಟಿಂಗ್ ರೂಮಲ್ಲಿ ಫಿಲ್ಮನ್ನ ನೋಡಿದ್ದೆ ಒಂದು ತುಂಬ ಕ್ಲಿಯರ್ ಆಗಿದೆ ಭಯ ಅನ್ನೋದು ಎಲ್ಲರೂ ಇದ್ದಿದ್ದೆ ಯಾವುದೋ ಒಂದು ರೀತಿಯ ಭಯ ಇರುತ್ತೆ ಈ ಹುಲಿ ಸಿಂಹ ಚಿರತೆ ಅಂತ ಕಣ್ಣು ಕಾಣುವಂಥ ವಿಷಯಗಳ ಬಗ್ಗೆ ಭಯ ಬೇರೆ ಇಲ್ಲಿ ಕಣ್ಣು ನಮ್ಮ ಕಣ್ಣಿಗೆ ಕಾಣದೇ ಇರುವ ಒಂದು ವಿಷಯ ಅದು ನನ್ನನ್ನು ಹೆದರಿಸ್ತಾ ಇರುತ್ತೆ ಹಾಗಾಗಿ ಬೈರಾದೇವಿಯವರ ಹತ್ರ ನಾನು ಹೊರೆ ಹೋಗ್ತೀನಿ ನನಗೆ ಸಹಾಯ ಮಾಡಿ ಅಂತ ಬೈರಾದೇವಿ ಬರ್ತಾರೆ ಆ ಸಮಸ್ಯೆ ಏನಾಗುತ್ತೆ ಅನ್ನೋದು ಈ ಚಿತ್ರಮಂದಿರದಲ್ಲಿ ನೋಡಿ ಇವತ್ತು ನೋಡಿದವರು ಎಲ್ಲರೂ ನನಗೆ ಹೇಳ್ತಾ ಇರೋದು ಕಳೆದ ಇಪ್ಪತ್ತು ವರ್ಷದಲ್ಲಿ ನಾನು ಈ ಥರ ಒಂದು ಪಾತ್ರ ಮಾಡಿಲ್ಲ ಹಲವು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಅದಕ್ಕೆಲ್ಲ ಉತ್ತರ ಚಿತ್ರದ ಕೊನೆಯಲ್ಲಿದೆ ೇವಿ ಟು ಅಲ್ಲಿ ಸಿಗುತ್ತೆ ಅಷ್ಟೇ ನಾನು ಏನು ಹೇಳೋದು ಅಂತ ಇದ್ದೆ ನಂದು ಸಿನಿಮಾ ನಾನು ಯಾವಾಗ ನೋಡ್ತೀನಿ ಅಂತ ಸುಮಾರು ಸಿನಿಮಾಗಳನ್ನ ನೋಡಿದೀನಿ ಬಟ್ ಇವತ್ತು ನನ್ನ ಸಿನಿಮಾ ಜೊತೆ ಫ್ಯಾಮಿಲೀಸ್ ಜೊತೆ ಫ್ರೆಂಡ್ಸ್ ಜೊತೆ ನೋಡ್ತಾ ಇದ್ದೀನಿ ಬಹಳ ಖುಷಿ ಆಗ್ತಾ ಇದೆ ಆದಷ್ಟು ಬೇಗ ಸಿನಿಮಾ ರಿಲೀಸ್ ಆಗಿ ಜನಗಳ ಪ್ರತಿಕ್ರಿಯೆ ಯಾವ ರೀತಿ ಇರುತ್ತೆ ಅಂತೇವಿ ಪ್ರೀಮಿಯರ್ ಈಗ ಮುಗಿತು ನಮ್ಮ ಕೆಲಸ ಮಾಡಿರೋದು ಪರದೆ ಮೇಲಿದೆ ಈಗ ನೋಡಿದವರು ಏನೇನ್ ಹೇಳಿದ್ರು ಅದೇ ಮುಖ್ಯ ಆಗುತ್ತೆ ಥಿಯೇಟ್ರ್ ನೋಡಿದಾಗ ನಾವು ಎಡಿಟಿಂಗ್ ಈ ಫಿಲಮನ್ನ ನೋಡಿದ್ದೆ ಒಂದು ತುಂಬ ಕ್ಲಿಯರ್ ಆಗಿದೆ ಭಯ ಅನ್ನೋದು ಎಲ್ಲರೂ ಇದ್ದಿದ್ದೆ ಯಾವುದೋ ಒಂದು ರೀತಿಯ ಭಯ ಇರುತ್ತೆ ಈ ಹುಲಿ ಸಿಂಹ ಚಿರತೆ ಅಂತ ಕಣ್ಣು ಕಾಣುವಂಥ ವಿಷಯಗಳ ಬಗ್ಗೆ ಭಯ ಬೇರೆ ಇಲ್ಲಿ ಕಣ್ಣು ನಮ್ಮ ಕಣ್ಣಿಗೆ ಕಾಣದೇ ಇರುವ ಒಂದು ವಿಷಯ ಅದು ನನ್ನನ್ನು ಹೆದರಿಸ್ತಾ ಇರುತ್ತೆ ಹಾಗಾಗಿ ಬೈರಾದೇವಿಯವರ ಹತ್ರ ನಾನು ಮೊರೆ ಹೋಗ್ತೀನಿ ನನ್ನ ಸಹಾಯ ಮಾಡಿ ಅಂತ ಭೈರಾದೇವಿ ಬರ್ತಾರೆ ಆ ಸಮಸ್ಯೆ ಏನಾಗುತ್ತೆ ಅನ್ನೋದು ಚಿತ್ರಮಂದಿರದಲ್ಲಿ ನೋಡಿ ಇವತ್ತು ನೋಡಿದವ್ರು ಎಲ್ಲರೂ ನನಗೆ ಹೇಳ್ತಾ ಇರೋದು ಕಳೆದ ಇಪ್ಪತ್ತು ವರ್ಷದಲ್ಲಿ ನಾನು ಈ ಥರ ಒಂದು ಪಾತ್ರ ಮಾಡಿಲ್ಲ ಹಲವು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಅದಕ್ಕೆಲ್ಲ ಉತ್ತರ ಚಿತ್ರದ ಕೊನೆಯಲ್ಲಿದೆ ಬೈರಾದೇವಿ ಟೂ ಅಲ್ಲಿ ಮಿಸ್ ಸಿಗುತ್ತೆ ಅಷ್ಟೇ ನಾನು ಏನು ಹೇಳೋದು ಸಿನಿಮಾ ನಾನು ಯಾವಾಗ ನೋಡ್ತೀನಿ ಅಂತ ಸುಮಾರು ನೋಡಿದೀನಿ ಬೈರಾದೇವಿ ಪ್ರೀಮಿಯರ್ ಈಗ ಮುಗೀತು ಹಾಗೆ ನಮ್ಮ ಕೆಲಸ ಮಾಡಿರೋದು ಪರದೆ ಮೇಲಿದೆ ಈಗ ನೋಡಿದವರು ಏನೇನು ಹೇಳಿದ್ರು ಅದೇ ಮುಖ್ಯ ಆಗುತ್ತೆ ಥಿಯೇಟ್ರ್ ನೋಡಿದಾಗ ನಾವು ಎಡಿಟಿಂಗಲ್ಲಿ ಫಿಲಿಮನ್ನ ನೋಡಿದ್ದೆ ಒಂದು ತುಂಬ ಕ್ಲಿಯರ್ ಆಗಿದೆ ಭಯ ಅನ್ನೋದು ಎಲ್ಲರೂ ಇದ್ದಿದ್ದೆ ಯಾವುದೋ ಒಂದು ರೀತಿಯ ಭಯ ಇರುತ್ತೆ ಈ ಹುಲಿ ಸಿಂಹ ಚಿರತೆ ಅಂತ ಕಣ್ಣು ಕಾಣುವಂಥ ವಿಷಯಗಳ ಬಗ್ಗೆ ಭಯ ಬೇರೆ ಇಲ್ಲಿ ಕಣ್ಣು ನಮ್ಮ ಕಣ್ಣಿಗೆ ಕಾಣದೇ ಇರುವ ಒಂದು ವಿಷಯ ಅದು ನನ್ನನ್ನು ಹೆದರಿಸ್ತಾ ಇರುತ್ತೆ ಹಾಗಾಗಿ ಬೈರಾದೇವಿಯವರ ಹತ್ರ ನಾನು ಮೊರೆ ಹೋಗ್ತೀನಿ ನನ್ನ ಸಹಾಯ ಮಾಡಿ ಅಂತ ಬೈರಾದೇವಿ ಬರ್ತಾರೆ ಆ ಸಮಸ್ಯೆ ಏನಾಗುತ್ತೆ ಅನ್ನೋದು ಚಿತ್ರಮಂದಿರದಲ್ಲಿ ನೋಡಿ ಇವತ್ತು ನೋಡಿದವರು ಎಲ್ಲರೂ ನನಗೆ ಹೇಳ್ತಾ ಇರೋದು ಕಳೆದ ಇಪ್ಪತ್ತು ವರ್ಷದಲ್ಲಿ ನಾನು ಈ ಥರ ಒಂದು ಪಾತ್ರ ಮಾಡಿಲ್ಲ ಹಲವು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಅದಕ್ಕೆಲ್ಲ ಉತ್ತರ ಚಿತ್ರದ ಕೊನೆಯಲ್ಲಿದೆ ಬೈರಾದೇವಿ ಟೂ ಅಲ್ಲಿ ನಿಮಿಸ್ ಸಿಗುತ್ತೆ ಅಷ್ಟೇ ಓವರ್ ಟು ನಾನು ಏನು ಹೇಳೋದು ಇರ್ತಾ ಇದ್ದೆ ನಂದು ಸಿನಿಮಾ ನಾನು ಯಾವಾಗ ನೋಡ್ತೀನಿ ಅಂತ ಸುಮಾರು ಸಿನ್ಮಾಗಳು ನೋಡಿದ್ದೀನಿ ಬಟ್ ಇವತ್ತು ನನ್ನ ಸಿನಿಮಾ ಎಲ್ಲ ಸೆಲೆಬ್ರಿಟೀಸ್ ಜೊತೆ ಫ್ಯಾಮಿಲೀಸ್ ಜೊತೆ ಫ್ರೆಂಡ್ಸ್ ಜೊತೆ ನೋಡ್ತಾ ಇದ್ದೀನಿ ಬಹಳ ಖುಷಿ ಆಗ್ತಾ ಇದೆ ಆದಷ್ಟು ಬೇಗ ಸಿನಿಮಾ ರಿಲೀಸ್ ಆಗಿ ಜನಗಳ ಪ್ರತಿಕ್ರಿಯೆ ಯಾವ ರೀತಿ ಇರುತ್ತೆ ಅಂತ ಕೇಳೋದಕ್ಕೋಸ್ಕರ ತುಂಬ ಕಾತುರದಿಂದ ಕಾಯ್ತಾ ಇದ್ದೀನಿ ಹಾಗೆ ಈ ಸಿನಿಮಾದಲ್ಲಿ ನಟಿಸಿರುವಂಥ ರಮೇಶ್ ಸರ್ ಅನು ಅಕ್ಕ ಸ್ಕಂದ ಅಶೋಕ್ ಅವರು ರವಿಶಂಕರ್ ಅವರು ರಂಗಣ್ಣ ಎಲ್ರಿಗೂ ನಾನು ತುಂಬ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಚಿತ್ರ ನೋಡಿ ಇದೇ ಹುಡುಗಿಯನ್ನು ನೀವು ಕಾಳಿ ರೂಪದಲ್ಲಿ ನೋಡ್ತೀರಿ ಬೈರಾದೇವಿ ರೂಪದಲ್ಲಿ ನೋಡ್ತೀರಿ ಥ್ಯಾಂಕ್ ಯು ನಿಮ್ದು ಇವ್ರದಂತೂ ನೀವು ಕೆಲವು ಸೀನ್ಗಳನ್ನ ನೋಡಿದ್ರೆ ಅದು

ಅದಕ್ಕೆಲ್ಲ ಉತ್ತರ ಡೈರೆಕ್ಟ್ ಹೇಳೋದು ಭೈರಾದೇವಿ ಟೂವಲ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಹಾಗ ಅದಕ್ಕೆ ನಾವು ಕಾಯಬೇಕಷ್ಟೇ ಆ ಖಂಡಿತ ಬರುತ್ತೆ ಅದು ಈ ಸಿನಿಮಾದ ಮೇಲೆ ಡಿಪೆಂಡ್ ಆಗಿರುತ್ತೆ ಸಿನ್ಮಾ ಹೇಗೆ ಬಾ ಥ್ಯಾಂಕ್ ಯು ತ್ಯಾಂಕ್ ಯು ಥ್ಯಾಂಕ್ ಯು ತ್ಯಾಂಕ್ ಯು ತ್ಯಾಂಕ್ ಯು ಬೇ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ